ನಿಮ್ಮ ಹತ್ರ ಸಾಕ್ಷಿ ಇದ್ರೆ ತಗೊಂಬನ್ನಿ. ಇದನ್ನ ಜಯಪ್ರಕಾಶ್ ಶೆಟ್ಟರು ರಿಪಬ್ಲಿಕ್ ಟಿವಿನಲ್ಲಿ ಗಿರೀಶ್ ಮಟ್ಟಣ್ಣವ್ರಿಗೆ ಹೇಳ್ತಾರೆ. ಗಿರೀಶ್ ಮಟ್ಟಣ್ಣವರು ಅವತ್ತು ರಾತ್ರಿನೇ ಲೈವ್ ಬಂದು, ನನ್ನ ಹತ್ರ ಸಾಕ್ಷಿ ಇದೆ, ನಾನು ಸಾಕ್ಷಿ ತಗೊಂಬರ್ತೀನಿ, ನಾನು ಎಂಟ್ರಿ ಆದಾಗಿಂದ ಕೊನೆಯವರೆಗೂ ಲೈವ್ ಇರಬೇಕು, ಯಾವುದೇ ಎಡಿಟ್ ಮಾಡಬಾರ್ದು, ನೇರವಾಗಿ ನಿಮ್ಮ ಸ್ಕ್ರೀನ್ ಮೇಲೆ ತೋರಿಸ್ಬೇಕು, ನೇರವಾಗಿ ಲೈವ್ ಅಲ್ಲಿ ತೋರಿಸ್ಬೇಕು, ಆ ಸಾಕ್ಷಿಗಳಿಗೆ ಏನು ಭದ್ರತೆಯನ್ನ ಒದಗಿಸ್ಬೇಕು, ಇದು ಸರ್ಕಾರದ ಮಟ್ಟದಲ್ಲಿ ಇದು ತನಿಖೆ ಆಗ್ಬೇಕು ಅಂತೇಳಿ ಲೈವ್ ಬಂದು ಅವತ್ತು 6 ಗಂಟೆಗೆ ಹೇಳಿದಂತಹ ಗಿರೀಶ್ ಮಟ್ಟಣ್ಣನವರ್. ನಿಮ್ಮ ಹತ್ರ ಸಾಕ್ಷಿ ಇದ್ರೆ ತಗೊಂಬನ್ನಿ ಅಂತ ಹೇಳ್ದಂಥವ್ರು ಯಾರು? ಇದೇ ಜಯಪ್ರಕಾಶ್ ಶೆಟ್ಟರ್ ಅಲ್ವಾ? ಇದೇ ರಿಪಬ್ಲಿಕ್ ಟಿವಿ ಅವರಲ್ವಾ? ನಮ್ಮ ಹತ್ರ ಸಾಕ್ಷಿ ಇದೆ ಬರ್ತೀನಿ ಅಂದ ತಕ್ಷಣ ಇವತ್ತಿನವರೆಗೂ ಉತ್ತರ ಇಲ್ವಲ್ಲ. ಇದೇನ ಇವ್ರು ನ್ಯಾಯ ಕೊಡುವಂಥದ್ದು? ಎಪಿಸೋಡ್ಗಳು ಮಾಡ್ತಾರೆ, 2-2 ಗಂಟೆ ಎಪಿಸೋಡ್ಗಳನ್ನ ಮಾಡ್ತಾರೆ ಇವರು. 2-2 ಗಂಟೆ ಎಪಿಸೋಡನ್ನ ಮಾಡ್ತಾರೆ. ಆ ಎಪಿಸೋಡಲ್ಲಿ ಏನ್ ಹೇಳಿದ್ದಾರೆ? ಇಲ್ಲಿ ಮಾತನಾಡಬೇಕಾಗಿರೋ ವಿಚಾರ ಯಾವುದು? ಆ ಹೆಣ್ಣು ಮಗಳ ಬಗ್ಗೆ ಮಾತಾಡಬೇಕು, ಆ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿರೋ ಬಗ್ಗೆ ಮಾತಾಡಬೇಕು. ಇವ್ರು ಏನ್ ಮಾಡ್ತಾರೆ? ಧರ್ಮಕ್ಷೇತ್ರದ ಮೇಲೆ ದಾಳಿ ಮಾಡ್ತಾ ಇದ್ದಾರಾ ಅಂತೇಳಿ ಟೈಟ್ಲ್ ಕೊಡ್ತಾರೆ. ಶ್ರೀಲಕ್ಷ್ಮಿ ರಾಜ್ಕುಮಾರ್ ಅವರು ಹೇಳ್ತಾರೆ, ಏನು ಹಿಂದೂ ಧರ್ಮದ ಮೇಲೆ ದಾಳಿ ಏನಾದರೂ ನಡೀತಾ ಇದೆಯಾ ಅಂತ ಹೇಳ್ತಾರೆ. ಎಲ್ಲಿಂದ ಎಲ್ಲಿಗೆ ಲಿಂಕ್ ಮಾಡ್ತಾ ಇದ್ದಾರೆ, ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದ್ದಾರೆ ಇವರು? ಇವ್ರ ಉದ್ದೇಶ ಆದ್ರೂ ಏನು? ನ್ಯಾಯ ಕೊಡಿಸ್ತೀನಿ ನ್ಯಾಯ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಇಲ್ಲಿ ಗಿರೀಶ್ ಮಟ್ಟಣ್ಣವ್ರನ್ನ ಕೂರಿಸ್ಕೊಂಡು ಚರ್ಚೆ ಮಾಡ್ತಾರೆ. ಗಿರೀಶ್ ಮಟ್ಟಣ್ಣವ್ರನ್ನ ಕೂರಿಸ್ಕೊಂಡು ಅವರು ವರದಿಗಾರನಿಂದ ಮಾಹಿತಿ ತಗೊಳ್ತಾರೆ. ಇಲ್ಲಿ ವಸಂತ್ ಗಿಳಿಯಾರನ್ನ ಕೂರಿಸ್ಕೊಂಡು ಸ್ಟುಡಿಯೋದಲ್ಲಿ ಕೂರಿಸ್ಕೊಂಡು ಮಾಹಿತಿಗಳನ್ನ ಪಡ್ಕೊಳ್ತಾರೆ. ಇಷ್ಟೇನಾ? ಇದೇನ ಬದ್ಧತೆ? ಇದೇನ ಮಾಧ್ಯಮಗಳು ನಡೆಸುವಂತ ಇದು? ಮಾಧ್ಯಮಗಳು ಯಾವತ್ತಿಗೂ ಸಹ ಪಾರದರ್ಶಕವಾಗಿರ್ಬೇಕು. ನ್ಯಾಯ ಕೊಡಿಸ್ತೀನಿ ಅಂತ ಬಂದಾಗ ನ್ಯಾಯ ಕೊಡಿಸ್ಬೇಕೇ ಹೊರತು ಬೇರೆ ಏನಕ್ಕೆ ಹೋಗ್ಬಾರ್ದು. ಗಿರೀಶ್ ಮಟ್ಟಣ್ಣವ್ರು ಹೇಳಿದಾರಲ್ವಾ ನಿಮ್ಗೆ, ಲೈವ್ ಅಲ್ಲಿ ಹೇಳಿದಾರಲ್ವಾ, ಇವತ್ತಿನವ್ರಿಗೂ ಉತ್ತರ ಕೊಟ್ರ? ಹ್ಞೂ ಅಂತೀರಾ ಹ್ಞೂ ಅಂತೀರಾ ಅಂತ ಹೇಳಿದ್ರಲ್ಲ, ಏನು ಉತ್ತರ ಕೊಟ್ರಾ? ಇದೇ ರೀ, ಇದೇ ಮಾಧ್ಯಮಗಳು ಯಾವ ರೀತಿ ನಡ್ಕೊಳ್ತಾ ಇದೆ, ತಮ್ಮ ಕರ್ತವ್ಯಗಳನ್ನ ಮರೆತು ನಡೀತಾ ಇದೆ ಅನ್ನೋದಕ್ಕೆ ಒಂದು ಜೀವಂತ ಸಾಕ್ಷಿ ಇದು. ಯಾರಿಗೋಸ್ಕರ ಹೋರಾಟ ಮಾಡ್ತಾ ಇದ್ದಾರ್ರೀ? ಒಂದು ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು, ಅಲ್ಲಾಗಿರುವಂತಹ ಅತ್ಯಾಚಾರ ಮತ್ತು ಹತ್ಯೆಗಳಿಗೆ ನ್ಯಾಯ ಸಿಗಬೇಕು ಅಂತ ಹೋರಾಟ ಮಾಡ್ತಾ ಇದ್ರೆ ನೀವು ಕಮೆಂಟಲ್ಲಿ ಬಂದ್ಬಿಡ್ತಂತೆ, ಕಮೆಂಟಲ್ಲಿ ಬಂದ ತಕ್ಷಣ ಯಾರಿಗೂ ಭೇದ ಭಾವ ಮಾಡೋದಿಲ್ಲಂತೆ, ಎರಡು ಕಡೆ ತಗೊಳ್ತಿರಂತೆ. ಅಂತಿಮವಾಗಿ ನೀವು ಹೋಗ್ತಾ ಇರೋ ಉದ್ದೇಶ ಏನು? ಹೋರಾಟಗಾರರ ಆತ್ಮಸ್ಥೈರ್ಯವನ್ನ ಕುಗ್ಗಿಸುವಂಥದ್ದು. ಯಾರು ಇದ್ರ ಹಿಂದೆ ನಿಂತಿದಾರಲ್ಲ, ಯಾರು ಹಣವಂತರಿದಾರಲ್ಲ, ಅವರನ್ನ ರಕ್ಷಣೆ ಮಾಡುವಂಥದ್ದು. ಇದೇ ತಾನೇ ನೀವು ಮಾಡ್ತಾ ಇರುವಂಥದ್ದು. ಜಯಪ್ರಕಾಶ್ ಶೆಟ್ರೆ, ನೀವು ಫಸ್ಟ್ ಆ ಹೆಣ್ಣುಮಗಳ ವಿಚಾರವನ್ನ ನೀವು ತೆಗೆದುಕೊಂಡಾಗ ನಿಮ್ಗೆ ಅಭಿನಂದನೆಯನ್ನ ಸಲ್ಲಿಸಿದ್ದೆ. ಗಿರೀಶ್ ಮಟ್ಟಣ್ಣವ್ರನ್ನ ಕರ್ಕೊಂಡು ಬಂದು ಇದು ಮಾಡಿದಾಗ ಅಭಿನಂದನೆಯನ್ನ ಸಲ್ಲಿಸಿದ್ದೆ. ಆದರೆ ಇದು ಈ ರೀತಿ ತಗೊಂಡು ಹೋಗ್ತಾ ಇದ್ದೀರಿ ಅಂತಂತಂದ್ರೆ ನಿಜಕ್ಕೂ ನಮ್ಗೆ ಬಹಳ ಬೇಸರ ಆಗುತ್ತೆ. ಅದು ಆ ಭಾಗದವರಾಗಿ ನೀವು ನ್ಯಾಯ ಕೊಡ್ಬೇಕಲ್ವಾ, ನ್ಯಾಯ ಕೊಡ್ಬೇಕಲ್ವಾ? ಇದೇ ರುದ್ರಮುನಿ CID DYSP ಹೇಳ್ತಾರೆ, ಆ ಪ್ರಕೃತಿ ಚಿಕಿತ್ಸಾ ಮುಂದುಗಡೆಗೆ ಕ್ಯಾಮ್ರಾ ಇತ್ತು, ಆ ಕ್ಯಾಮ್ರಾ ಅವಶ್ಯಕತೆ ಇಲ್ಲ, ಕತ್ಲಾಗಿತ್ತು, ಇವರೇ ಜಡ್ಜ್ಮೆಂಟ್ ಕೊಟ್ಬಿಟ್ರು. ಇದ್ರ ಬಗ್ಗೆ ಮಾತಾಡಿದ್ರ? 3ರಿಂದ 4 ಜನ ಇದ್ರು ಅಂದ್ರಲ್ಲ, ಅದ್ರ ಬಗ್ಗೆ ಮಾತಾಡಿದ್ರ? ಏನೂ ಇಲ್ಲ ರೀ. ನಿಮ್ಮ ಉದ್ದೇಶ ಏನು ಅರ್ಥ ಆಗ್ತಾ ಇಲ್ಲ. ಆ ಹೆಣ್ಮಗಳಿಗೆ ನ್ಯಾಯ ಕೊಡಿಸ್ಬೇಕು, ಅದಿಲ್ಲ. ಒಬ್ಬ ಸಮೀರ್ ಮಾತಾಡ್ದ ಅಂದ ತಕ್ಷಣ ಎಲ್ಲಿಂದ ಎಲ್ಲಿಗೆ ಲಿಂಕ್ ಮಾಡಿ ಏನೇನೋ ಮಾಡ್ತಾ ಇದ್ದೀರಲ್ಲ, ಯಾರು ಯಾರ ವಿರುದ್ಧ ಷಡ್ಯಂತ್ರ ಮಾಡ್ತಾ ಇದ್ದಾರೆ, ಯಾರು ಮಾಡ್ತಾ ಇದ್ದಾರೆ? ಆ ಸ್ಥಳದಲ್ಲಿ ನಡೆದಿರುವಂತಹ ವಿಚಾರಗಳನ್ನ ವಿಶ್ಲೇಷಣೆ ಮಾಡಿದ್ದೇ ಒಂದು ದೊಡ್ಡ ತಪ್ಪು ಅನ್ನೋ ರೀತಿಯಲ್ಲಿ ಅಲ್ಲಿ ಆ ಹೆಣ್ಣು ಮಗಳ ಅತ್ಯಾಚಾರ ಆಗಿದೆ, ಹೆಣ್ಣು ಮಗಳನ್ನ ಕೊಂದಾಕಿದ್ದಾರೆ, ಆನೆ ಮಾಹುತನ ಜೋಡಿ ಕೊಲೆ ಆಗಿದೆ, ವೇದವಲ್ಲಿ, ಪದ್ಮಲತಾ, ಈ ರೀತಿ ಬಹಳಷ್ಟು ಆಗಿದೆ. ಅದರ ಬಗ್ಗೆ ಬೆಳಕು ಚೆಲ್ಲುವಂತಹ ಕೆಲಸ, ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಾ ಇರುವಂಥವ್ರನ್ನ ನೀವು ಚಾನೆಲ್ಗಳ ಮೂಲಕ ನ್ಯಾಯ ಕೊಡಿಸ್ತೀವಿ ಅಂತ ಹೇಳ್ಬಿಟ್ಟು ಬಂದು ಯಾತಕ್ಕೆ ಬೇಕ್ರಿ? ರೀ ಜಯಪ್ರಕಾಶ್ ಶೆಟ್ರೆ, ನಿಜವಾಗೂ ಒಂದು ಮಾತು ಹೇಳ್ತೀನಿ, ನಿಮ್ಮನ್ನು ಸುಮಾರು 15-20 ವರ್ಷದಿಂದ ಗಮನಿಸ್ತಾ ಇದ್ದೀನಿ. ನಿಜಕ್ಕೂ ನೀವೊಂದು ಪ್ರತಿಭಾನ್ವಿತ ಪತ್ರಕರ್ತರು, ನ್ಯಾಯ ಕೊಡಿಸುವಂಥವ್ರು ಅಂತ ನಾನು ತಿಳ್ಕೊಂಡಿದ್ದೀನಿ. ಇಲ್ಲಿ ನ್ಯಾಯ ಮಾತ್ರ ಬೇಕು ರೀ, ಇಲ್ಲಿ ನ್ಯಾಯ ಬೇಕಷ್ಟೇನೆ, ಬೇರೆ ಏನು ಬೇಕಾಗಿಲ್ಲ. ಇಲ್ಲಿ ಧರ್ಮವನ್ನ ತಗೊಂಡ್ಬರ್ತಾ ಇರೋಂಥದ್ದು, ಇಲ್ಲಿ ಮತ್ತೇನೋ ವಿಚಾರಗಳನ್ನ ಹೇಳುವಂಥವ್ರು. ಶ್ರೀಲಕ್ಷ್ಮಿ ರಾಜ್ಕುಮಾರ್ ಅವರು ಏನೇನ್ ಮಾಡ್ತಿದ್ರು, ಸಾವರ್ಕರ್ ಬಗ್ಗೆ ಏನೋ ಹುಲಿಯ ಬೋಲಿನಲ್ಲಿ, ಹುಲಿಯ ಬಾಯಿನಲ್ಲಿ ಕೈ ಹಾಕಿದಂತ ಸಾವರ್ಕರ್ ಅಂತೇಳಿ ನಗೆಪಾಟ್ಲಾಗಿಲ್ವೇನ್ರಿ ಅವರು? ಅವರು ಏನೇನ್ ಹೋಗಿ ಏನೋ ಚಾನಲ್ ಬಿಟ್ಟ ಮೇಲೆ ಹಿಂದೂ ಪರ ಹೋರಾಟಗಳ ಭಾಗವಹಿಸ್ಕೊಂಡು ಭಾಷಣ ಮಾಡಿರೋದನ್ನ ನಾವು ನೋಡಿಲ್ವೇನ್ರಿ? ಇಂಥವರಿಂದ ನ್ಯಾಯವನ್ನ ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ ಏನ್ರಿ? ಇವರು ಪತ್ರಕರ್ತರು ಒಂದು ಸಾರಿ ಈ ತರ ಏನು ಹಿಂದೂ ಹೋರಾಟಗಳಲ್ಲಿ ಭಾಗವಹಿಸುವಂತ ಪತ್ರಕರ್ತರು ಇವತ್ತು ರಿಪಬ್ಲಿಕ್ ಟಿವಿನಲ್ಲಿ ಕುತ್ಕೊಂಡು ಇವರು ಹೇಳ್ತಾರೆ ಹಿಂದೂ ಧಾರ್ಮಿಕ ಕೇಂದ್ರಗಳ ಮೇಲೆ ದಾಳಿ ಅಂತ ಒಂದು ವಿಚಾರವನ್ನ ಹೇಳ್ತಾರೆ. ಏನ್ರಿ ಇದು? ಇದನ್ನ ನ್ಯಾಯ ಕೊಡುವಂಥದ್ದು? ಅಕ್ಸೆಪ್ಟ್ ಮಾಡ್ಕೊಳ್ರಿ. ಗಿರೀಶ್ ಮಟ್ಟಣ್ಣವ್ರು ಹೇಳ್ತಾ ಇದಾರಲ್ಲ, ನನ್ನ ಹತ್ರ ಸಾಕ್ಷಿ ಇದೆ, ತರ್ತೀನಿ ತರ್ತೀನಿ ಅಂತ ಹೇಳ್ತಾ ಇದ್ದೀರಲ್ಲ, ಇರೋ ಸಾಕ್ಷಿಗಳನ್ನೆಲ್ಲ ಕೊಂದಿದ್ದಾರೆ, ನನ್ನ ಹತ್ರ ಇನ್ನೂ ಸಾಕ್ಷಿ ಇದೆ, ಆ ಸಾಕ್ಷಿಗಳಿಗೆ ಭದ್ರತೆ ಕೊಡ್ತೀರಾ, ಲೈವ್ ಮಾಡ್ತೀರಾ ಅಂತ ಕೇಳ್ತಾ ಇದಾರಲ್ಲ, ಅಕ್ಸೆಪ್ಟ್ ಮಾಡ್ಕೊಳ್ಳಿ, ಅಕ್ಸೆಪ್ಟ್ ಮಾಡ್ಕೊಳ್ಳಿ ಸ್ವಾಮಿ. ಅದು ಬಿಟ್ಟು ಬೇರೆ ಏನೇನೋ ಮಾಡಕ್ ಹೋಗ್ತಾ ಇದ್ದೀರಲ್ಲ, ಬೇರೆ ಏನೇನೋ ಮಾಡಕ್ ಹೋಗ್ತಾ ಇದ್ದೀರಲ್ಲ, ನಿಜಕ್ಕೂ ಬೇಜಾರಾಗುತ್ತೆ ರೀ, ಬಹಳ ಬೇಜಾರಾಗುತ್ತೆ. ಏನೇನೋ ಮಾಡೋದಲ್ಲ ಜಯಪ್ರಕಾಶ್ ಶೆಟ್ರೆ, ಹೇಳಿದಂತೆ ನಡೀಬೇಕು. ಆ ಭಾಗದ ನೀವು ಆ ಭಾಗದಲ್ಲಿ ಬಂದಿರೋಂಥವ್ರು ಆ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸಿ, ಅಷ್ಟು ಜನ ಅದೇ ಭಾಗದಲ್ಲಿರುವಂಥವ್ರು ಅಷ್ಟು ಜನಕ್ಕೂ ಅದೇ ನ್ಯಾಯ ಕೊಡಿಸಿ ಅಂತ ಸತ್ತಿರೋರಷ್ಟು ಜನ ಒಂದೇ ಹಿಂದೂ ಧರ್ಮಕ್ಕೆ ಸೇರಿದಂಥವ್ರು.
ಅತ್ಯಾಚಾರಕ್ಕೆ ಒಳಪಟ್ಟಿರುವಂತವರು, ಹತ್ಯೆ ಆಗಿರೋರು ಹಿಂದೂ ಧರ್ಮಕ್ಕೆ ಒಳಪಟ್ಟಿರುವಂತವರು. ಆ ಹಿಂದೂ ಹೆಣ್ಣು ಮಕ್ಕಳಿಗೆ, ಆ ಹಿಂದೂ ನಾರಾಯಣನಿಗೆ ನ್ಯಾಯ ಕೇಳಿದ್ದೆ ಧರ್ಮಕ್ಕೆ ಮಾಡ್ತಿರುವಂತ ಅಪಚಾರ ಅಂತ ನೀವು ತಿಳ್ಕೊಂಡಿದ್ರೆ ಅದಕ್ಕಿಂತ ಮೂರ್ಖತನ ಮತ್ತೊಂದಿರ್ಲಿಕ್ಕೆ ಸಾಧ್ಯ ಇಲ್ಲ. ಹೋರಾಟಗಾರರ ಆತ್ಮಸ್ಥೈರ್ಯವನ್ನು ಕುಗ್ಗಿಸುವಂತಹ ಕೆಲಸ, ಹೋರಾಟಗಾರರ ಏನು ಆತ್ಮಸ್ಥೈರ್ಯ ಕುಗ್ಗಿಸುವಂತಹ ಕೆಲಸ ನೀವು ಮಾಡ್ತೀರಿ ಅನ್ಕೊಂಡಿದ್ರೆ ಅದು ಯಾವತ್ತಿಗೂ ಸಾಧ್ಯ ಇಲ್ಲ. ಕಟ್ಟ ಕಡೆಯ ನಿಮಿಷದವರೆಗೂ ಫೈಟ್ ಮಾಡ್ತಾರೆ. 13 ವರ್ಷಗಳಿಂದ ಫೈಟ್ ಮಾಡ್ತಾ ಇದ್ದಾರೆ. ಒಂದು ಚೂರಾದ್ರೂ ನಿಮಗೆ ಮಾಧ್ಯಮಗಳು ವರದಿ ಮಾಡಿಲ್ಲ, ಮಾಧ್ಯಮಗಳು ವರದಿ ಮಾಡಿಲ್ಲ, ಮಾಡಿದಾವೆ ಅಂತ ಹೇಳ್ತೀರಲ್ಲ, ಯಾವತ್ತು ಮಾಡಿದಾವೆ? ಯಾವತ್ತು ಮಾಡಿದಾವೆ? ಸಂತೋಷ್ ರಾವೇ ಅವನೇ ಅತ್ಯಾಚಾರಿಯಾಗಿ ಅವನೇ ಕೊಲೆ ಮಾಡಿದ್ರೆ ತನಿಖೆ ಮುಖಾಂತರ ಬರ್ಬೇಕಲ್ಲ, ತನಿಖೆ ಮುಖಾಂತರ ಬರ್ಬೇಕಲ್ಲ, ಯಾಕೆ ಬರ್ತಾ ಇಲ್ಲ? ಇಲ್ಲಿ ಸಾಕ್ಷಿಗಳಿಗೆ ಭದ್ರತೆ ಇಲ್ಲ. ಸರ್ಕಾರ ಕೋರ್ಟಲ್ಲಿ ಹೇಳುತ್ತೆ ತನಿಖೆ ಮಾಡೋ ಅವಶ್ಯಕತೆ ಇಲ್ಲ ಅಂತ ಹೇಳುತ್ತೆ. ಇದ್ರ ಬಗ್ಗೆ ಏನಾದ್ರೂ ಮಾತಾಡಿದ್ರ ನೀವು? ಇಲ್ಲ. ಅವ್ರ ವಕೀಲರನ್ನ ಕರೆಸಿ ಏನಾದ್ರೂ ಮಾತಾಡಿದ್ರ? ಇಲ್ಲ. MR Balakrishna ಅವ್ರನ್ನ ಕರೆಸಿ ಮಾತಾಡಿದ್ರ? ಇಲ್ಲ. ಮೋಹಿತ್ ಅವ್ರನ್ನ ಕರೆಸಿ ಮಾತಾಡಿದ್ರ? ಇಲ್ಲ. ಯಾರೋ ಆ ವ್ಯಕ್ತಿ ವಸಂತ ಗಿಳಿಯಾರು ಸತ್ಯಶೋಧನೆ ಮಾಡ್ತೀನಿ, ಏನಾಯ್ತು ಮಗಳೇ ಅಂತ ಬಂದ್ಬಿಟ್ಟು 2 ವರ್ಷ ಕಾಣೆ ಆಗಿದ್ದಂತಹ ವ್ಯಕ್ತಿನ ಕರ್ಕೊಂಡು ಬಂದು ಕೂರಿಸ್ತೀರಿ ನೀವು. ಇದೇ 13 ವರ್ಷಗಳಿಂದ ದಾಖಲೆಗಳನ್ನ ಇಟ್ಟುಕೊಂಡು ಹೋರಾಟ ಮಾಡ್ತಾ ಇರುವಂತಹ ಮಹೇಶ್ ಶೆಟ್ಟಿ ತಿಮರೋಡಿ, ಕುಸುಮಾವತಿ, ಗಿರೀಶ್ ಮಟ್ಟಣ್ಣನವರ ದಾಖಲೆಗಳನ್ನ ಇಟ್ಟುಕೊಂಡು ಇದೇ ಅನ್ಯಾಯ ಆಗಿದೆ ಅನ್ಯಾಯ ಆಗಿದೆ ಅಂತಂದ್ರೆ ಅವರನ್ನ ಸೈಡ್ ಲೈನ್ ಮಾಡಲಿಕ್ಕೆ ಹೋಗುವಂತಹ ವಿಚಾರಗಳು ನಿಮ್ಮ ಚಾನೆಲ್ ಅಲ್ಲಿ ನಾವು ನೋಡ್ತಾ ಇದ್ದೀವಿ. ಆಹ್ವಾನ ಮಾಡಿ, ಗಿರೀಶ್ ಮಟ್ಟಣ್ಣವ್ರಿಗೆ ಆಹ್ವಾನ ಮಾಡಿ. ನಿಮ್ದು ದೊಡ್ಡ ಚಾನಲ್ ಅಲ್ವಾ, ನಿಮ್ದು ನ್ಯಾಷನಲ್ ವೈಡ್ ಚಾನಲ್ ಅಲ್ವಾ ನಿಮ್ದು, ಆಹ್ವಾನ ಮಾಡಿ, ಭದ್ರತೆ ಕೊಡಿ ಸಾಕ್ಷಿಗಳಿಗೆ, ಲೈವ್ ಅಲ್ಲಿ ತೋರಿಸಿ, ಅವಾಗ ನಿಮ್ಮನ್ನ ಮೆಚ್ಕೊಬೋದು. ಯಾವುದನ್ನು ಮಾಡದೆ ಸುಮ್ಮನೆ ಯಾವುದೋ ಒಂದು ವಿಚಾರಕ್ಕೆ ಬಂದು ಇಲ್ಲಿ ಏನೋ ಸಾಕ್ಷಿಗಳಿದ್ರೆ ತಗೊಂಬನ್ನಿ, ಸಾಕ್ಷಿಗಳಿದ್ರೆ ತಗೊಂಬನ್ನಿ ಅಂತೇಳಿ, ಸಾಕ್ಷಿಗಳು ಇದಾವೆ ರೀ. ಏನ್ ಸಾಕ್ಷಿಗಳನ್ನು ಏನೋ ಹಿಂದೆ ಇದ್ದಂತ ಸಾಕ್ಷಿಗಳು ಯಾವ ರೀತಿ ಸತ್ರು, ಅಕಸ್ಮಾತ್ ಆಗಿ ಸಾಯ್ತಾ ಇದಾರಲ್ಲ ಇವರು. ಪ್ರಾತಿನಿಧ್ಯತೆ ಯಾವ್ದಕ್ಕೆ ಕೊಡಬೇಕು ಅದನ್ನ ಕೊಡ್ತಾ ಇಲ್ಲ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತಿಗೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನ ಹೇಳ್ತೀವಿ. ನ್ಯಾಯಯುತವಾಗಿ ಯಾರು ಮಾತಾಡ್ತಾರೋ ಅವ್ರ ಪರವಾಗಿರ್ತೀವಿ, ನ್ಯಾಯಕ್ಕೋಸ್ಕರ ಕೇಳ್ತಾ ಇದ್ದೀವಿ. ಈ ರೀತಿ ಮಾಧ್ಯಮಗಳು ಈ ರೀತಿ ದಾರಿ ತಪ್ಪಿಸುವಂಥದ್ದು, ಇಡೀ ಪ್ರಕರಣವನ್ನ ಮೂಲೆ ಗುಂಪು ಮಾಡಲಿಕ್ಕೆ ಹೊರಟಿರುವಂಥದ್ದು ನೋಡ್ತಾ ಇದ್ರೆ ಬಹಳ ಬೇಸರ ಆಗುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ, ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.